Hi friends, ಎಲ್ಲರಿಗೂ ನಮಸ್ಕಾರ. Welcome to Simple Savita YouTube channel. Friends, ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ನ ಶುರು ಮಾಡೋಣ ಬನ್ನಿ ಫ್ರೆಂಡ್ಸ್.
ಇದು ನಮ್ದು ಶ್ರಾವಣ ಶುಕ್ರಗೌರಿ ಇದು ನೋಡ್ರಿ, ತೆಂಗಿನಕಾಯಿ. ಸೊ ಇದು ನೋಡ್ಬೋದು ನೀವು ಎಷ್ಟು ಉದ್ದ ಬಂದೈತೆ ಅಂದ್ರೆ ಫುಲ್ ಅಂದ್ರೆ ಫುಲ್ ಎಷ್ಟು ಎಲ್ಲಿ ಮಟ್ಟ ಉದ್ದ ಹೋಗೈತೆ ನೋಡ್ರಿ. ಹಂಗೆ ತೋರಿಸ್ತೇನೆ ನಿಮ್ಗೆ ನೋಡ್ರಿ, ಫುಲ್ ಅಲ್ಲಿ ಮಟ್ಟ ಹೋಗೈತಿ. ಸೊ ಇದನ್ನು ಊರಿಗೆ ತೊಗೊಂಡು ಹೊಂಟೇವಿ ನೋಡ್ರಿ, ಹೊಲ್ದಾಗ ಹಚ್ಬೇಕಂತ ಹೇಳಿ ನೋಡೋಣಂತ. ಹಚ್ಚಿದ ಮ್ಯಾಗ ಏನೇನ ಗೊತ್ತಿಲ್ಲ, ಫಸ್ಟ್ ಟೈಮ್ ಕೊಡಾತೇವಿ ಇದನ್ನು ಊರಿಗೆ. ಪ್ರತಿ ಸಲ ನಾನು ಬೇರೆ ಊರಿಗೆ ಕೊಡ್ತೀವಿ, ಬೇರೆ ಅಂದರೆ ನಮ್ಮ ಅಜ್ಜಿಗಳ ಊರಿಗೆ ಕೊಡ್ತಿದ್ನಿ ನಾನು. ಶ್ರಾವಣದಾಗಿನ ಏನು ತೆಂಗಿನಕಾಯಿ ಇರ್ತೈತಲ್ಲ ಪೂಜೆ ಮಾಡಿದ್ದದನ್ನ ಅವರೆಲ್ಲ ಹಚ್ಚಿದಾರೆ. ಬಟ್ ಈಗ ಗಂಡನ ಮನೆ ಕಡೆ ಇದ ಫಸ್ಟ್ ಟೈಮ್ ಕೊಡಾಕತ್ತೇನ, ಅವ್ರು ಹಚ್ಚೇ ಇಲ್ಲ ಒಂದು ಸಾರಿ, ಅದಕ್ಕೆ ಇವಾಗ ಹಚ್ಚಲಿ ಅಂಥೇಳಿ ಇಲ್ಲೇ ಬಿಟ್ಟು ಹೊಂಟೇವು ನೋಡ್ರಿ. ಯಾಕಂದ್ರೆ ವಸ್ತಿ ಇರೋದಾದ್ರೆ ಕರ್ಕೊಂಡು ಹೋಗಿರ್ತೇವೆ, ಅದಕ್ಕೆ ಅದಕ್ಕೆ ಫುಡ್ ಹಾಕಿದ್ವಿ. ಮಳೆ ಅದು ಬಂದ್ಗಿದ್ದಿತ್ತು ಅಂತ ಹೇಳಿ ನಮ್ಮ ಚಿನ್ನು ರೆಂಟ್ ಕೊಟ್ಟು ತೊಗೊಳಕ್ಕೆ ಹೇಳ್ದ ನೋಡ್ರಿ. ಸೊ ತೊಗೊಂಡೇವಿ, ಅಕಸ್ಮಾತ್ ಏನಾದರೂ ಮಳೆ ಬಂದರೆ ಏನು ಮಾಡೋದು ಅಂಥೇಳಿ. ಯಾಕಂದ್ರೆ ನಿನ್ನೆ ಫುಲ್ ಮಳೆ ಬಂದಿತ್ತು, ಅದಕ್ಕೆ ಊರಿಗೆ ಹೊಂಟೇವಲ್ಲ, ಅಲ್ಲಿಂದ ಬರ್ಬೇಕಾದ್ರೆ ಮತ್ತು ಮಳೆದು ಬಂತಂದ್ರೆ ತೋರ್ಸ್ಕೋಬಾರ್ದು. ಸೊ ತೊಗೊಂಡೇವಿ. ಅವ್ರ ಪಪ್ಪನ ತೊಗೊಂಡೈತಿ, ಮತ್ತು ಅವನ್ ತೊಗೊಳಕತ್ತಾನ ಜಾಕೆಟ, ನಾ ಏನು ತೊಗೊಳಂಗಿಲ್ಲ. ನಮ್ಮ ಸುಂದರಿ ನೋಡ್ರಿ ಹಿಂಗೆ ಕೂತೈತಿ ಪಾಪ. ಸುಂದರಿ, ನಾವು ಊರು ಹೋಗಿ ಬರ್ತೇವೆ. ಹಾಂ, ಊರು ಹೋಗಿ ಬರ್ತೇವೆ ಪಾಪ. ನಾವು ಯಾವಾಗಲೂ ಕರ್ಕೊಂಡು ಹೋಗಿರ್ತೇವೆ ನೋಡ್ರಿ, ಬಟ್ ವಸ್ತಿ ಇರಂಗಿಲ್ಲ ಅಂದ ಕೂಡಲೇ ಬಿಟ್ಟು ಹೊಂಟೇವಿ. ಬಂದು ಇಲ್ಲಿ ಮಲ್ಕೊಂಡು ಬಿಟ್ಟಳು ನೋಡ್ರಿ. ಈಗ ಮಲ್ಕೋರ ಶಾನು, ಬಾಯ್.
ನಾವು ಈಗ ಮನೆಯಿಂದ ಬಂದೀವಿ ನೋಡ್ರಿ, ಚೆನ್ನಮ್ಮ ಸರ್ಕಲ್ ಕಡೆ ಅದೇವಿ. ಇಲ್ಲಿ ಗೇಟ್ ಎಲ್ಲ ಹಾಕಿದಾರ, ಪೊಲೀಸರ ಒಬ್ಬೊಬ್ರನ್ನ ಬಿಡಾಕತ್ತಾರ. ಯಾಕಂದ್ರೆ ಅಲ್ಲಿ ಮುಂದೆ ಭಾಳ ರಶ್ ಐತೆ ನೋಡ್ರಿ. ರಶ್ ಅಂದ್ರೆ ಒಂಥರ ಜಾತ್ರೆಗತೆ ಆಗೈತಿ. ಯಾಕೆ ಇವತ್ತೇನು ಜಾತ್ರೆ ಅಂತ ಕೇಳತ್ತಿರ್ಬೋದು ನೀವು. ಇವತ್ತು ರಂಜಾನ್ ಹಬ್ಬ ನೋಡ್ರಿ, ನಾವು ಊರಿಗೆ ರಂಜಾನ್ ಹಬ್ಬದ ದಿನಾನ ಹೊಂಟೇವಿ. ಸೊ ಇಲ್ಲಿ ಚೆನ್ನಮ್ಮ ಸರ್ಕಲ್ ಕಡೆ ನಾನು ಇಲ್ಲಿ ಸ್ವಲ್ಪ ಮುಂದೆ ತೋರಿಸ್ತೇನೆ ನಿಮ್ಗೆ. ಇದು ನೋಡ್ರಿ ಕೋರ್ಟ್ ಕಡೆ ಇಲ್ಲಿ ನೋಡ್ಬೋದ, ಭಾಳಷ್ಟು ಗಾಡಿಗಳದಾವ ಮತ್ತು ಬಲೂನ್ಸ್ ಅವ ಇವ ಅಂಥೇಳಿ ಎಲ್ಲ ಫುಲ್ ರಶ್ ಆಗಿಬಿಟ್ಟೈತಿ. ನೋಡ್ಬೋದ, ಹಬ್ಬ ಮಾಡಾಕತ್ತಾರ ಅವರು, ಏನದು ರಂಜಾನ್ ಹಬ್ಬ. ಸೊ ಹಿಂಗಾಗಿ ಭಾಳ ಅಂದ್ರೆ ಭಾಳ ಜನ ಕೂಡಿರ್ತಾರೆ ಇಲ್ಲಿ. ನೋಡ್ಬೋದು, ಇಲ್ಲಿ ಬೋರ್ಡ್ ಹಾಕಿದಾರೆ ನೋಡ್ರಿ, ಈದ್ ಮುಬಾರಕ್ ಅಂತ ಹೇಳಿ. ಇಲ್ಲಿ ಏನಂದ್ರೆ ತುಮಕೂರು ತಟ್ಟೆ ಇಡ್ಲಿ ಹೋಟೆಲ್ ಐತಿ. ಮುಂದೆ ಹೋದ್ರೆ ಅದು ಬಸ್ ಸ್ಟ್ಯಾಂಡ್ಗೆ ಹೋಗುವಂಗೆ. ಸೊ ಬನ್ನಿ ಫ್ರೆಂಡ್ಸ, ನಾವು ಊರಿಗೆ ಹೋಗ್ತಾ ಇದ್ದೀವಿ, ಬನ್ನಿ ಜರ್ನಿ ಮಾಡೋಣಂತ.
ನೋಡ್ರಿ ಚಿನ್ನು ನೋಡ, ಹಾಯ್ ಮಾಡ್, ಹಾಯ್. ಹೊಟ್ಟೆ ಭಾಳ ಹಶು ಆಗೈತೆ ನೋಡ್ರಿ. ಬೆಳಗ್ಗೆ ನಾಷ್ಟ ಮಾಡಿಲ್ಲ ಇವತ್ತ. ಪ್ರತಿ ಸಲನು ಮನಿಯೊಳಗ ನಾಷ್ಟ ಮಾಡ್ಕೊಂಡ ಊರಿಗೆ ಹೋಗಿರ್ತೀವಿ. ಈ ಸಲ ಬೇಡ, ಹೊರಗಡೆ ತಿಂದು ಹೋಗೋಣ ಅಂತ ಹೇಳಿ ಹಂಗ ಬಂದಿದ್ವಿ. ಸೊ ಇವಾಗ ಇಲ್ಲೊಂದು ಹೋಟೆಲ್ಗೆ ಹೋಗ್ತಾ ಇದೀವಿ. ಆಲ್ರೆಡಿ ಒಂದ್ಸಾರಿ ಹೋಗಿದ್ವಿ ಅಲ್ಲಿ. ಸೊ ಈಗ ಮತ್ತೊಮ್ಮೆ ಹೋಗ್ತಾ ಇದೀವಿ. ಆಡಿಷನ್ಗೆ ಬಂದಿದ್ವಿ ನಾವು ಇಲ್ಲಿ ರಾಮತೀರ್ಥ ನಗರ್ ನೋಡ್ರಿ ಇದ. ಸೊ ಇಲ್ಲಿ ಆಡಿಷನ್ಗೆ ಬಂದಿದ್ವಿ ನಮ್ಮ ಚಿನ್ನನ್ ಕರ್ಕೊಂಡ. ಸೊ ಇಲ್ಲೇ ಬಂದೇವು ಮತ್ತೀಗ ಭಾಳ ದಿನ ಆದ್ಮ್ಯಾಗ ಊಟ ಮಾಡ್ಕೊಂಡು ಹೋಗೋದು. ಹೋಟೆಲ್ ತೋರಿಸ್ತೇನೆ ನಿಮಗ.
ಇವಾಗ ಬಂದ ಗಾಡಿ ಹಚ್ಚಿದ್ವಿ ನೋಡ್ರಿ. ನಮ್ಮ ಚಿನ್ನು ಕ್ಯಾಪು ಹಾಕೊಂಡಾನು, ಆಮೇಲೆ ಕ್ಯಾಪ್ ಅಂತ ಇರ್ಲಿ ಬಿಡು ನಡೀತದ, ಬಟ್ ಜಾಕೆಟ್ ಹಾಕೊಂಡ್ ಬಿಟ್ಟ ನೋಡ್ರಿ. ಎಷ್ಟು ಕೆಟ್ಟ ಬಿಸಿಲೈತಿ. ಬೇಡ ಅಂದ್ರೆ ಏ ಮಳೆ ಬಂದ್ರೆ ಏನು ಮಾಡೋದ, ಬೇಕಾಗ್ತೈತೆ ಅಂತೇಳಿ ಹಾಕೊಂಡಾನ. ಇದ ನೋಡ್ರಿ ಹರ್ಷ ಹೋಟೆಲ ನೋಡ್ಬೋದಾ. ಸೊ ಬನ್ನಿ ಫ್ರೆಂಡ್ಸ, ಹರ್ಷ ಹೋಟೆಲ್ ಹೆಂಗೈತಿ ಮತ್ತು ಏನೆಲ್ಲ ಊಟ ಮಾಡ್ತೀವಿ ಅಂತೇಳಿ ಹೇಳ್ತೀನಿ, ತೋರಿಸ್ತೀನಿ. ಈ ಹರ್ಷ ಹೋಟೆಲ್ ಒಳಗೆ ನನಗೆ ಇಷ್ಟ ಆಗೋದು ಪಲಾವ್ ಮತ್ತು ಗೋಬಿ ಮಂಚೂರಿ ನೋಡ್ರಿ. ಯಾಕಂದ್ರೆ ಇವೆರಡೂ ರೆಸಿಪಿನೂ ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿ ಮಾಡಿರ್ತಾರೆ, ಭಾಳ ಇಷ್ಟ ಆಗ್ತೈತಿ. ಸೊ ಅದಕ್ಕೆ ನಾನು ಪಲಾವ್ ಆರ್ಡರ್ ಮಾಡಿದ್ನಿ. ಮತ್ತು ನಮ್ಮ ಹಸ್ಬೆಂಡ್ ಅವರು ಕೂಡ ನಾನು ಪಲಾವ್ ತಿಂತೇನೆ ಅಂತಂದ್ರು, ಅವರು ಅದನ್ನ ಆರ್ಡರ್ ಮಾಡಿದರು. ಸೊ ಫುಲ್ ಅಂದ್ರೆ ಫುಲ್ ಹೊಟ್ಟೆ ಹಸಿವಾಗಿತ್ತು, ಅದಕ್ಕೆ ಏನು ಯೋಚನೆ ಮಾಡ್ದೆ ಪಟ ಪಟ ಊಟ ಮಾಡಕತ್ತೇನೆ. ಯಾಕಂದ್ರೆ ಹೊಟ್ಟೆ ಹಸಿವು ಆತಂದ್ರೆ ಹಂಗೆ ನೋಡ್ರಿ, ಏನು ಯೋಚನೆನ ಬರಂಗಿಲ್ಲ. ಮೊದಲು ಊಟ ಮಾಡಿದ್ರೆ ಸಾಕು, ಹೊಟ್ಟೆ ತುಂಬಿದ್ರೆ ಸಾಕು ಅನಿಸ್ತಿರ್ತೈತಿ. ಸೊ ನಮ್ಮ ಹಸ್ಬೆಂಡ್ ಅವರು ಕೂಡ ಊಟ ಮಾಡಕತ್ತಾರ, ಪಾಪ ಅವ್ರಿಗೂ ಫುಲ್ ಹಸಿವಾಗೈತಿ. ನಮ್ಮ ಚಿನ್ನು ನೋಡಿದ್ರೆ ಅವಂದು ಗೋಬಿ ಮಂಚೂರಿನೂ ಬಂದೇ ಇಲ್ಲ. ಸೊ ಹಿಂಗಾಗಿ ಅವ ವಾಚ್ ಮತ್ತು ಗಾಗಲ್ ಎಲ್ಲ ತೆಗೆದು ಇಟ್ಟು ಕೂತ್ಬಿಟ್ಟಾನ ಬೇಜಾರೊಳಗೆ, ಇನ್ನೂ ಬಂದೇ ಇಲ್ಲ ಅಂತೇಳಿ ಯೋಚನೆ ಮಾಡ್ಕೊಂಡು.
ನಮ್ಮ ಚಿನ್ನಂದ ಗೋಬಿ ಬರೋದು ಲೇಟ್ ಆತ್ ನೋಡ್ರಿ. ಅವ್ನು ಕರ್ಕೊಂಡು ಹೋಗಿದಾರ ವೇಟರ, ವಾಚ್ ಗೀಚ್ ಎಲ್ಲ ತೆಗೆದಿಟ್ಟು ಹೋಗಿದಾನ. ನಮ್ಮ ಹಸ್ಬೆಂಡ್ ಅವ್ರದ್ದೆಲ್ಲ ಊಟ ಆಗೈತಿ, ನಂದು ಇನ್ನೊಂದು ಸ್ವಲ್ಪ ಐತಿ. ನಮ್ಮ ಚಿನ್ನನ್ ಕರ್ಕೊಂಡು ಹೋಗಿದಾರ ಅವ್ರು, ಬಾ ಫ್ರೈ ಮಾಡೋದು ತೋರಿಸ್ತೇವೆ ನಿನಗಂತ ಹೇಳಿ ಎಲ್ಲ.
ಪಲಾವ್ ತಿಂದ್ವಿ ನೋಡ್ರಿ. ಇವಾಗ ಮ್ಯಾಂಗೋ ಜ್ಯೂಸ ಮತ್ತು ಲಸ್ಸಿ ಆರ್ಡರ್ ಮಾಡಿದ್ವಿ. ಸೊ ಅದು ಕೂಡ ಬಂತು. ಪಾಪ ನಮ್ಮ ಚಿನ್ನೊಂದು ಇನ್ನೂ ಗೋಬಿ ಮಂಚೂರಿ ಆರ್ಡರ್ ಮಾಡಿದ್ದು ಬಂದಿಲ್ಲ. ಸೊ ವೇಟ್ ಮಾಡಕತ್ತಾನವ. ಫೈನಲಿ ಬಂತು ನಮ್ಮ ಚಿನ್ನೊಂದ. ಏ ಯಾಕ ಫುಲ್ ಬಿಸಿ ಐತಂತ ಹೇಳಿ.
ಇವಾಗ ಇಲ್ಲಿ ನೋಡ್ರಿ ಗೋಬಿ ತರ್ಸಿದ್ವಿ, ಸಾಕಂತ ಅವಂಗ ತಿನ್ನೋದ ಒಂದ್ ಎರಡು ಪೀಸ್ ತಿನ್ನಾನ ಸಾಕ್ ಅನ್ನಕತ್ತಾನೀಗ. ಲಸ್ಸಿನ ಕುಡ್ದ್ಬಿಟ್ಟ ಎಲ್ಲ. ಈಗ ಪ್ಯಾಕ್ ಮಾಡಿಸ್ಕೋಬೇಕು ಅದನ್ನ.
ಪಲಾವ್ ತಿಂದ್ವಿ, ಆಮೇಲೆ ಕೋಲ್ಡ್ ಡ್ರಿಂಕ್ಸ್ ಕುಡಿದ್ವಿ, ಲಸ್ಸಿ ಎಲ್ಲ ಕುಡಿದ್ವಿ. ಸೊ ಇವಾಗ ಕೈ ತೊಳ್ಕೊಳ್ಬೇಕಂತ ಹೇಳಿ ವಾಶ್ರೂಮ್ ಬಂದಿದ್ದೆ ನೋಡ್ರಿ. ಸೊ ಫುಲ್ ನೀಟ್ ಅಂದ್ರೆ ನೀಟ್ ಇತ್ತು. ಅದಕ್ಕೆ ನಿಮಗೂ ಸ್ವಲ್ಪ ತೋರಿಸ್ಬೇಕಂತ ಹೇಳಿ ವಿಡಿಯೋ ಮಾಡತ್ತಿದ್ದೆ. ನಮ್ಮ ಚಿನ್ನು ಬಂದಾನ ಕರೀಲಿಕ್ಕೆ.
ಗೋಬಿ ತರೋವರೆಗೆ ಎಷ್ಟು ಇದು ಮಾಡಿದ್ರಿ. ಈಗ ನೋಡ ಗೋಬಿ ತೊಗೊಂಬಂದ್ಮ್ಯಾಗ ತಿನ್ಲೇ ಇಲ್ಲ ಅದನ್ನ. ಅರ್ಧ ಅರ್ಧ ಏನೋ ಒಂದೆರಡು ಪೀಸ್ ತಿಂದ ಎಲ್ಲ ಬಿಟ್ಕೊಂಡ.
ಎಲ್ಲ
ಹಾಂ
ಎಲ್ಲ ಐತಲ್ಲ.
ಇಲ್ಲಿ ನೋಡ್ರಿ ಈಗ ಅದನ್ನ ವಾಪಸ್ ಪಾರ್ಸಲ್ ತೊಗೊಂಡೈತಿ. ಮನೆಗೆ ಹೋದ್ಮ್ಯಾಗ ತಿನ್ಬೇಕೇನ್ ಚಿನ್ನು?
ಈಗ ಇಲ್ಲಿ ಬಾಳೆಹಣ್ಣು ತೊಗೊಳ್ಬೇಕಾ ಅಂತ ಹೇಳಿ ನಿಲ್ಸಿದ್ವಿ ನೋಡ್ರಿ, ಕನ್ಬರ್ಗಿ ಇದು. ಸೊ ಇಲ್ಲಿ ಮೂಲಿಗನ ಒಂದು ಗಾಡಿ ಇಟ್ಕೊಂಡು ನಿಂತಿರ್ತಾರೆ ಒಬ್ರು ಆಂಟಿ. ಸೊ ಇಲ್ಲೇ ತೊಗೊಳಕತ್ತೇವಿ. ಇದಷ್ಟು ತೊಗೊಂಡ್ವಿ ಅಂದ್ರೆ ಗಾಡಿ ಹತ್ತಿದ್ವಿ ಅಂದ್ರೆ ಸುಮ್ಮನೆ ಕುತ್ಕೊಂಡು ಹೋಗ್ಬಿಡ್ಬೇಕು ನೋಡ್ರಿ. ಯಾಕಂದ್ರೆ ಎಲ್ಲೂ ನಿಲ್ಲಿಸ್ದಂಗಿಲ್ಲ, ಯಾಕಂದ್ರೆ ಆಲ್ರೆಡಿ ಲೇಟ್ ಆಗೈತಿ ಮತ್ತು ಬಿಸಿಲು ಅಂತೂ ಫುಲ್ ನೆತ್ತಿ ಮ್ಯಾಗ ಬಂದೈತಿ. ಭಾಳ ಅಂದ್ರೆ ಭಾಳ ಕೆಟ್ಟ ಬಿಸಿಲು ಐತಿ. ಊರಿಗೆ ಬೆಳಗ್ಗೆನ ಬಂದಿದ್ವಿ ನೋಡ್ರಿ. ಇವಾಗ ಸಂಜೆ ಆಗೈತಿ. ಮಧ್ಯಾಹ್ನ ಊಟ ಅದು ಎಲ್ಲ ಮಾಡಿದ್ವಿ. ಬಾಂಡಿದು ಭಾಳ ಇದ್ದು ನೋಡ್ರಿ. ಹಿಂಗಾಗಿ ಸಂಜೆ ಆದ ಕೂಡ್ಲೆ ಅಂದ್ರೆ ಭಾಳ ಬಾಂಡೆ ಅದಾವ. ಸೊ ತಿಕ್ಕೋಣ ಅಂತ ಹೇಳಿ ನಾನು ಕೂಡ ಸ್ವಲ್ಪ ಹೆಲ್ಪ್ ಮಾಡಾಕತ್ತೇನ. ಇನ್ನೇನು ಎಲ್ಲ ಬಾಂಡಿ ಎಲ್ಲ ತಿಕ್ಕಿ ಆದ್ಮೇಲೆ ರೆಡಿ ಆಗಿಬಿಟ್ಟು ನಾವು ಊರಿಗೆ ಹೋಗ್ಬೇಕು. ಸೊ ಇಲ್ಲೆಲ್ಲ ಹೊರಗಡೆನೆ ತಿಕ್ತಾರೆ ನೋಡ್ರಿ ಬಾಂಡಿ. ಸೊ ಏನು ಮಾಡೋಕ್ಕಾಗಂಗಿಲ್ಲ. ಸೊ ಬಂದಾಗ ಒಂದಿನ ಅಡ್ಜಸ್ಟ್ ಮಾಡ್ಕೊಳ್ಳೇಬೇಕು ನಾವು ಕೂಡ. ಊರಿಂದ ಸಂಜೆ ಆರೂವರೆಗೆ ಅಂದ್ರೆ ಜಾಗ ಬಿಟ್ವಿ ನೋಡ್ರಿ. ಇವಾಗ ನೋಡ್ಬೋದಾ ಇಲ್ಲಿ ಎಷ್ಟು ಮಸ್ತ್ ಕಾಣತೈತಿ ವ್ಯೂ, ಸನ್ಸೆಟ್ ಆಗತೈತಿ. ಈ ಒಂದು ಸನ್ಸೆಟ್ ನೋಡಕ್ಕೆ ನಂಗಂತೂ ಭಾಳ ಅಂದ್ರೆ ಭಾಳ ಇಷ್ಟ ಆಗ್ತೈತಿ ನೋಡ್ರಿ.
ಕತ್ಲಾಯ್ತ, ಇನ್ನೇನು ಮನೆಗೆ ಹೋಗ್ಬೇಕು ನಾವು. ಸೊ ಪ್ರತಿ ವೀಕೆಂಡ್ ಸಿಕ್ಕಾಗ ನಾವು ಪ್ರತಿ ವಾರನೂ ಕೂಡ ನಾವು ಊರಿಗೆ ಹೋಗ್ಲೇಬೇಕು. ಕೆಲವೊಂದು ಕೆಲಸಗಳು ಇರ್ತಾವೆ ನೋಡ್ರಿ. ಸೊ ಟೈಮ್ ಇತ್ತಂದ್ರೆ ನಮ್ಗೆ ನಾವು ಅಲ್ಲೇ ಸ್ಟೇ ಮಾಡಿರ್ತೀವಿ ಒಂದು ದಿನ ಇಲ್ಲಾಂದ್ರೆ ಎರಡು ದಿನ. ಇಲ್ಲ ಅಂದ್ರೆ ಬ್ಯುಸಿ ಇದ್ವಿ ಅಂದ್ರೆ ನಾವು ವಾಪಸ್ ಹೋಗಲೇಬೇಕು ಮತ್ತು ನಮ್ಮ ಮನೆಗೆ. ಬೆಳಗ್ಗೆ ಬಂದಿದ್ರೂ ಕೂಡ ನಾವು ಸಂಜೆ ಎಷ್ಟೇ ಲೇಟ್ ಆದರೂ ವಾಪಸ್ ಹೋಗಲೇಬೇಕಾಗಿರ್ತೈತಿ. ಸೊ ಇವತ್ತು ಟೈಮ್ ಇರಲಿಲ್ಲ, ಅದಕ್ಕೆ ಹೊಂಟೇವಿ. ಸೊ ಇವತ್ತಿನ ಬ್ಲಾಗ್ ಇಷ್ಟೇ ನೋಡಿರಿ. ನಿಮ್ಗೆ ಇವತ್ತಿನ ಬ್ಲಾಗ್ ಇಷ್ಟ ಆಗೈತೆ ಅಂತ ಅನ್ಕೊಳ್ಳೋಣ. ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನೆಕ್ಸ್ಟ್ ಬ್ಲಾಗ್ ಒಳಗೆ ಸಿಗ್ತೀನಿ. ಅಲ್ಲಿವರೆಗೂ take care, love you all, bye.